ನೋಡಿ ವೀಕ್ಷಕರೇ, ಸೋಮವಾರ ಎಂಟನೇ ತಾರೀಕು ಸೋಮಾವತಿ ಅಮಾವಾಸ್ಯೆ ಇದೆ. ಸೋಮಾವತಿ ಅಮಾವಾಸ್ಯೆ ದಿನ ನೀವು ಕೆಲವು ಒಂದು ಪರಿಕ್ರಮಗಳನ್ನ ಮಾಡಬೇಕು. ಅದು ಮಾಡೋದ್ರಿಂದ ನಿಮಗೆ ತುಂಬಾ ಅಂದರೆ ತುಂಬಾ ನಿಮಗೆ ಒಳ್ಳೆಯದಾಗತ್ತೆ. ಪರಿಕ್ರಮ ಏನು ಅಂದರೆ, ಸೋಮವಾರ ದಿನ ಅಮಾವಾಸ್ಯೆ ಬೀಳೋದು ತುಂಬ ವಿಶೇಷ. ಮಂಗಳವಾರ ದಿನ, ಶನಿವಾರ ದಿನ, ಈ ಮೂರು ದಿನ ಬೀಳೋ ಅಮಾವಾಸ್ಯೆ ಸೋಮವತಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಇದು ತುಂಬ ವಿಶೇಷವಾದದ್ದು ಕೂಡ. ಸೋಮವತಿ ಅಮಾವಾಸ್ಯೆ ದಿನ ನೀವು ಪಿತೃಗಳಿಗೆ ಪರಿಕ್ರಮ ಮಾಡಬೇಕು. ನೋಡಿ, ಒಂದು ಚಂಬಿನಲ್ಲಿ ಅರ್ಶಿನ ಕುಂಕುಮ ಹಾಕಿ ಕರಿ ಎಳ್ಳನ್ನು ಹಾಕ್ಬಿಟ್ಟು ನೀವು ಅರ್ಘ್ಯ ಕೊಡೋದ್ರಿಂದ ನಿಮ್ಮ ಪಿತೃಗಳು ಶಾಂತಿ ಆಗ್ತಾರೆ. ಅಂದರೆ ಪಿತೃಗಳ ಆಶೀರ್ವಾದ ಸಿಗುತ್ತೆ. ಯಾರಿಗಾದ್ರೂ ಪಿತೃದೋಷ ಇದ್ದರೆ, ಅವರಿಂದ ಮನೆಯಲ್ಲಿ ತೊಂದರೆ ಆಗ್ತಾಯಿದ್ರೆ, ಅಂದರೆ ನೀವು ಪಿತೃಗಳಿಗೆ ಶಾಂತಿ ಮಾಡೋದಿರ್ದು ಇರಲ್ಲ. ಯಾಕೆ ಅಂದರೆ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕದೇ ಇದ್ದರೆ ನಿಮ್ಮ ನಿಮಗೆ ಯಾವ ಕೆಲಸನೂ ನೆರವೇರೋದಿಲ್ಲ, ಯಾವ ಕೆಲಸನೂ ಆಗೋದಿಲ್ಲ. ಕೈ ಹಾಕಿದ ಕೆಲಸ ಎಲ್ಲ ವಿಫಲ ಆಗ್ತಾ ಇರುತ್ತೆ. ಮತ್ತು ಯಾವ ಕೆಲಸ ಕೈಗೂಡೋದಿಲ್ಲ. ಮಕ್ಕಳು ಮಾತ್ರ, ನಿಮ್ಮ ಮಕ್ಕಳು ಪಿತೃಗೆ ಶಾಂತಿ ಆಗಲಿಲ್ಲ ಅಂದರೆ ನಿಮ್ಮ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇರೋದಿಲ್ಲ. ಮತ್ತು ಅವರಿಗೆ ಅವಾಗವಾಗ ಹುಷಾರು ತಪ್ತಾ ಇರ್ತಾರೆ, ಮತ್ತು ವಿದ್ಯೆಯಲ್ಲಿ ಹಿಂದೆ ಇರ್ತಾರೆ. ಅದರಿಂದ ಪಿತೃಗಳ ಒಂದು ಆಶೀರ್ವಾದ ತುಂಬ ವಿಶೇಷವಾಗಿರುವಂಥದ್ದು. ಅದರಿಂದ ಸೋಮವತಿ ಅಮಾವಾಸ್ಯೆ ದಿನ ನೀವು ಪಿತೃಗಳಿಗೆ ಅರ್ಘ್ಯ ಬಿಡಿ. ಮತ್ತೆ ಏನು ಮಾಡಬೇಕು ಅಂದರೆ, ಇನ್ನೊಂದು ಪರಿಕ್ರಮ, ನೀವು ನೂರ ಎಂಟು ಸಾರಿ ತುಳಸಿ ಗಿಡನ ಅವತ್ತು ಸುತ್ತ ಹಾಕಬೇಕು, ಪರಿಕ್ರಮ ಮಾಡಬೇಕು. ಅವತ್ತಿನ ದಿನ ತುಳಸಿ ತಾಯಿಗೆ, ತುಳಸಿ ಮಾತೆಗೆ ಏನು ಮಾಡಬೇಕು, ತುಪ್ಪದ ದೀಪನ ಹಚ್ಚಿಬಿಟ್ಟು ನೀವು ಪೂಜೆ ಮಾಡಿ, ಅದಕ್ಕೆ ಸ್ವಲ್ಪ ಹಾಲಾಕಿ ಗಿಡ ಬುಡಕ್ಕೆ ನೀವು ಹಾಲಾಕ್ಬಿಟ್ಟು ನೀವು ನೂರ ಎಂಟು ಬಾರಿ ಸುತ್ತಾಕೋದ್ರಿಂದ ನಿಮ್ಮ ಮನೆಯಲ್ಲಿ ನಿಮ್ಮ ಸಂತಾನ, ನಿಮ್ಮ ಮಕ್ಕಳಿಗೆ ಎಲ್ಲ ವಿಚಾರದಲ್ಲೂ ಜಯಗೊಳಿಸ್ತಾರೆ. ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಸಂತಾನಕ್ಕೋಸ್ಕರ ಮಾಡುವಂಥ ಈ ಪರಿಕ್ರಮ ನಿಮ್ಮ ಮಕ್ಕಳಿಗೆ ತುಂಬ ಒಳ್ಳೆಯದಾಗತ್ತೆ ನೋಡಿ ಈ ಪರಿಕ್ರಮ ಮಾಡೋದ್ರಿಂದ. ಇನ್ನೊಂದು ವಿಶೇಷ ಏನಂದರೆ, ಅವತ್ತಿನ ದಿನ ಸೋಮವತಿ ಅಮಾವಾಸ್ಯೆ ದಿನ ಹರಳಿಕಟ್ಟೆ ಗೊತ್ತಲ್ಲ ನಿಮಗೆ, ಹರಳಿಕಟ್ಟೆಗೆ ಹೋಗ್ಬಿಟ್ಟು ನೀವು ನಿಮ್ಮ ನೂರ ಎಂಟು ಸಾರಿ ಪ್ರದಕ್ಷಿಣೆ ಹಾಕಬೇಕು. ನಿಮಗೆ ಎಷ್ಟು ಒಂದು ಹಣ್ಣುಗಳನ್ನ ಎಷ್ಟು ಥರ ಇಡಬೇಕಾಗತ್ತೋ ಅಷ್ಟು ಅನಿಸುತ್ತೋ ನಿಮಗೆ ಅಷ್ಟೇ ಥರ ಹಣ್ಣಿಡಿ, ಅಷ್ಟು ಪ್ರದಕ್ಷಿಣೆ ಹಾಕಬೇಕು. ಮತ್ತು ಅವತ್ತು ಹರಳಿ ಮರಕ್ಕೆ ಹೋಗ್ಬಿಟ್ಟು ಏನು ಮಾಡಬೇಕು, ಎಳ್ಳೆಣ್ಣೆ ದೀಪನ ಬೆಳಗಬೇಕು. ಎಳ್ಳೆಣ್ಣೆ ದೀಪ ಬೆಳಗಿ ಆ ಹಣ್ಣು ಇಟ್ಟಿರ್ತೀರಲ್ಲ ನೀವು, ಅದನ್ನು ನೀವು ಬ್ರಾಹ್ಮಣರಿಗೆ ದಾನ ಕೊಡಬೇಕು. ನೀವು ತಗೊಳ್ಳೋ ಹಾಗಿಲ್ಲ. ಬ್ರಾಹ್ಮಣರಿಗೆ ನೀವು ಎಷ್ಟು ಹಣ್ಣು ಇಡ್ತೀರ ಅಷ್ಟು ಹಣ್ಣನ್ನು ದಾನ ಕೊಡಿ. ನಿಮ್ಮ ಮಕ್ಕಳಿಗೆ ಆಶೀರ್ವಾದ ಸಿಗುತ್ತೆ. ನಿಮ್ಮ ಮಕ್ಕಳು ಉತ್ ಎಲ್ಲ ಇದರಲ್ಲೂ ಉತ್ತೀರ್ಣ ಆಗ್ತಾರೆ. ಅದರಿಂದ ಇದು ತುಂಬ ವಿಶೇಷವಾಗಿರುವಂಥದ್ದು. ಅಲ್ಲೂ ಪರಿಕ್ರಮ ಮಾಡಬೇಕು. ಅಂದರೆ ನೂರ ಎಂಟು ಬಾರಿ ಸುತ್ತಾಕಿ ನಿಮ್ಗೆ ಒಳ್ಳೆಯದಾಗತ್ತೆ. ನೋಡಿ, ಸ್ಕಾಂದ ಪುರಾಣದಲ್ಲಿ ಇರುವಂಥದ್ದು, ಆ ದಿನ ಯಾರ ಹತ್ರನೂ ನಾವು ಅನ್ನ ಆಗಲಿ ಹಾಲಾಗಲಿ ಈಸ್ಕೋಬಾರ್ದು. ನಾವು ನಾವು ಈಸ್ಕೋಬಾರ್ದು. ಅವರಿಗೆ ನಾವು ಬೇರೆಯವ್ರಿಗೆ ದಾನ ಕೊಡಬೇಕು. ಬ್ರಾಹ್ಮಣರಿಗೆ ಯಾರ ಹತ್ರ ನಾವು ದಾನ ತಗೊಂಡ್ರೆ ಅದು ಎಷ್ಟೋ ಪಾಪಗಳಿಗೆ ಗುರಿ ಆಗ್ತೀವಿ ನಾವು ಅವತ್ತಿನ ದಿನ, ಸೋಮವತಿ ಅಮಾವಾಸ್ಯೆ ದಿನ. ಮತ್ತು ಈ ದಿನ ನೀವು ಏನು ದಾನ ಮಾಡ್ತೀರಾ, ಅದನ್ನು ಸತ್ಕರ್ಮ ಏನು ಮಾಡ್ತೀರಾ, ದಾನ ಏನು ಮಾಡ್ತೀರಾ, ಇದು ನಿಮಗೆ ಸಾವಿರ ಪಟ್ಟಷ್ಟು ಪುಣ್ಯ ಸಿಗತ್ತೆ. ಸೋಮವತಿ ಅಮಾವಾಸ್ಯೆ ದಿನ ಮಾಡೋ ಅಂಥದ್ದು ನಿಮಗೆ ಸಾವಿರ ಪಟ್ಟಷ್ಟು ಪುಣ್ಯ ಸಿಗುತ್ತೆ, ಪುಣ್ಯ ಪ್ರಾಪ್ತಿಯಾಗತ್ತೆ. ನೋಡಿ, ಪುಣ್ಯ ಪಡ್ಕೊಳ್ಳೋದು ಅಂದರೆ ಅದೊಂದು ತುಂಬ ವಿಶೇಷ. ಯಾರಿಗೂ ಅಂದರೆ ಕೆಲವ್ರಿಗೆ ಈ ವಿಚಾರಗಳೇ ಗೊತ್ತಿರೋದಿಲ್ಲ, ಎಷ್ಟು ವಯಸ್ಸಾದರೂ ಈ ವಿಚಾರಗಳು ಗೊತ್ತಿರಲಿಲ್ಲ, ಗೊತ್ತಾಗೋದಿಲ್ಲ. ಹೇಗೆ ಗೊತ್ತಾಗುತ್ತೆ ಅವ್ರಿಗೆ? ಕೆಲವ್ರಿಗೆ ಗೊತ್ತಾಗೋದಿಲ್ಲ. ಅದರಿಂದ ನೀವು ಕೂಡ ಇದನ್ನು ಮಾಡಿ ಮತ್ತು ನಿಮ್ಮ ಪರಿಚಯದವ್ರಿಗೆ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಅವರು ಮಾಡಲಿ, ಅವ್ರಿಗೂ ಒಳ್ಳೆಯದಾಗಲಿ, ಅವ್ರಿಗೂ ಪುಣ್ಯ ಸಿಗಲಿ. ವೀಕ್ಷಕರೇ, ನೋಡಿ, ಅಮಾವಾಸ್ಯೆ ಅನ್ನೋದೇ ತುಂಬ ವಿಶೇಷ. ಅದು ಅಮಾವಾಸ್ಯೆ ದಿ ಅಮಾವಾಸ್ಯೆನೇ ಪಿತ್ ಪಿತೃಗಳಿಗೋಸ್ಕರ ತುಂಬ ಪ್ರೀತಿ ಅಮಾವಾಸ್ಯೆ ಅಂದರೆ. ಅವತ್ತಿನ ದಿನ ನೀವು ಏನು ಪರಿಕ್ರಮ ಮಾಡ್ತೀರಾ ಅದು ಎಲ್ಲ ನಿಮ್ಮ ಪಿತೃಗಳಿಗೆ ಸೇರುತ್ತೆ. ಅವತ್ತಿನ ದಿವ ಅವತ್ತಿನ ದಿನ ನೀವು ಸ್ವಲ್ಪ ಅಕ್ಕಿನ ಅಳತೆ ಮಾಡದೆ ತೆಗೀರಿ. ತೆಗೆದುಬಿಟ್ಟು ನೀವು ಅದರಲ್ಲಿ ಅನ್ನ ಮಾಡಿ, ಏನು ಮಾಡಬೇಡಿ ಬೇರೆ. ಅನ್ನ ಮಾಡಿಬಿಟ್ಟು ನೀವು ಒಂದು ಗ್ಲಾಸಲ್ಲಿ ನೀರು ಮತ್ತು ಮುತುಗದ ಎಲೆ ಬರುತ್ತಲ್ಲ, ಆ ಎಲೆ ಸಿಗುತ್ತೆ, ನೀವು ತೊಗೊಂಡು ಬನ್ನಿ, ಅದನ್ನಲ್ಲಿಟ್ಟರೆ ತುಂಬ ಒಳ್ಳೆಯದು. ಮುತ್ಕದ ಎಲೆಯಲ್ಲಿ ನೀವು ರೈಸ್ ಹಾಕ್ಬಿಟ್ಟು ಮಾ ಅನ್ನ ಮಾಡಿಬಿಟ್ಟು ಹಾಕ್ಬಿಟ್ಟು ನೀವು ಅದ್ರ ಮೇಲೆ ಮೊಸರು ಹಾಕ್ಬಿಟ್ಟು ಒಂದು ಬಾಳೆಹಣ್ಣು ಇಟ್ಬಿಟ್ಟು ಒಂದು ಗ್ಲಾಸ್ ನೀರು ಇಟ್ಬಿಟ್ಟು ನಿಮ್ಮ ಪಿತೃಗಳಿಗೋಸ್ಕರ ಕೇಳಿಕೊಂಡು ನಿಮ್ಗೆ ಏನಾಗಬೇಕು ಅಂತ ಕೇಳಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಪಿತೃಗೋಸ್ಕರ ನೋಡಿ ದೀಪ ಹಚ್ಚಬೇಕು. ದಕ್ಷಿಣ ಮುಖ ಮಾಡಿ ದೀಪ ಹಚ್ಚಬೇಕು ನೀವು ಆ ದಿನ. ನೈವೇದ್ಯ ಇಡಿ, ಅವರಿಗೆ ಮೊಸರನ್ನ ಇಟ್ಬಿಟ್ಟು ಪೂಜೆ ಮಾಡಿ ಒಂದು ಗ್ಲಾಸ್ ನೀರು ಇಟ್ಬಿಟ್ಟು ಅವರಿಗೆ ಪಶ್ಚಿಮ ದಿಕ್ಕಡೆ ನೀವು ದೀಪ ಹಚ್ಚಿ ಆರತಿ ಮಾಡಿ ಅವರಿಗೆ. ಅಂದರೆ ಎಳ್ಳೆಣ್ಣೆ ಹಾಕ್ಬಿಟ್ಟು ಆರತಿ ಮಾಡಿ, ಅವರು ತುಂಬ ತೃಪ್ತಿ ಆಗ್ತಾರೆ. ನಿಮ್ಮ ಮಕ್ಕಳಿಗೆ ನಿಮಗೆ ಮೇಲಿಂದ ಆಶೀರ್ವಾದ ಸಿಗತ್ತೆ ಅವರಿಗೆ. ಅದರಿಂದ ನೀವು ಈ ಪರಿಕ್ರಮನ ಮಾಡಬೇಕು.
ಅವತ್ತಿನ ದಿನ ನೀವು ಇನ್ನೊಂದು ಪರಿಕ್ರಮ ಏನಂದರೆ, ಸಂಜೆಗೆ ನೀವು ಶಿವಾಲಯಕ್ಕೆ ಹೋಗಬೇಕು. ನೋಡಿ, ಪಿತೃಶಾಂತಿ ಸಿಗಬೇಕು, ಪಿತೃಗಳಿಂದ ಒಳ್ಳೇದಾಗಬೇಕು ಅಂದರೆ ನೀವು ಇದೆಲ್ಲ ಮುಗಿಸ್ಬಿಟ್ಟು ಸೋಮವಾತಿ ಅಮಾವಾಸ್ಯೆ ಅಂದರೆ ಸೋಮವಾರ ಬಿದ್ದಿರೋದ್ರಿಂದ ಶಿವ ಏನಂದರೆ ಪಿತೃಕಾರಕ. ಶಿವ ಶಿವನ ಆಶೀರ್ವಾದ ಸಿಕ್ಕಿದ್ರೆ ನಿಮಗೆ ಪಿತೃ ಆಶೀರ್ವಾದ ಎರಡು ಜೊತೆಗೆ ನಿಮಗೆ ಸಿಕ್ಕಿದ್ರೆ ನಿಮ್ಗೆ ಎಷ್ಟೋ ಪುಣ್ಯ ಬರುತ್ತೆ ನೋಡಿ ಈ ದಿನ. ಅದರಲ್ಲೂ ನಾಳೆ ಹಬ್ಬ, ಯುಗಾದಿ ಹಬ್ಬ ಅನ್ನೋ ಹಾಗೆ ಇವತ್ತು ಅಮಾವಾಸ್ಯೆ ಬೀಳುತ್ತೆ ಎಂಟನೇ ತಾರೀಕು. ಅದರಿಂದ ಶಿವನಿಗೆ ಹೋಗ್ಬಿಟ್ಟು ನೀವು ನಮಸ್ಕಾರ ಮಾಡಿಕೊಂಡು ಓಂ ನಮಃ ಶಿವಾಯ ಅಂತ ಮಂತ್ರನ ನೀವು ಹೇಳಿಕೊಂಡು ಒಂದು ನೂರ ಎಂಟು ಬಾರಿ ಕೂತ್ಕೊಂಡು ಹೇಳಿಕೊಂಡು ಶಿವನಿಗೆ ನೀವು ಪರಿಕ್ರಮ ಮಾಡಿಬಿಟ್ಟು ಬರಬೇಕು. ಅಂದರೆ ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸರಿ ಶಿವಾಲಯಕ್ಕೆ ಹೋಗಿ ಸುತ್ತಾಕ್ಬಿಟ್ಟು ಒಂದು ನಮಸ್ಕಾರ ಮಾಡಿಬಿಟ್ಟು ಬನ್ನಿ ಶಿವನಿಗೆ. ಆವಾಗ ನಿಮಗೆ ಆಶೀರ್ವಾದ ಸಿಗುತ್ತೆ, ಶಿವನ ಆಶೀರ್ವಾದ. ಗೊತ್ತಲ್ಲ, ಶಿವ ಅಂದರೆ ಎಲ್ಲ ಒಂದು ಗ್ರಹಗಳಿಗೂ ಅಧಿಪತಿ ಶಿವ. ಶಿವ ಶಿವ ಸೃಷ್ಟಿಸಿರೋದೇ ಗ್ರಹಗಳು. ಆದ್ದರಿಂದ ಒಂದು ಗ್ರಹದ ಬಾಧೆಗಳು ಕೂಡ ನಿಮಗೆ ಇರೋದಿಲ್ಲ. ಸೂರ್ಯದೇವ ಪಿತೃಕಾರಕ. ಅದರಿಂದ ನವಗ್ರಹಗಳೆಲ್ಲ ಸುತ್ತಬಿಟ್ಟು ನೀವು ಶಿವನಿಗೆ ನಮಸ್ಕಾರ ಮಾಡಿ ಮಂತ್ರ ಜಪ ಶಿ ದೇವಸ್ಥಾನದಲ್ಲೇ ಮಾಡ್ಬೋದು, ಆದರೂ ಮನೇಲಿ ಬಂದು ಮಾಡ್ಬೋದು. ಶಿವ ಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ಳಿ ಅಮಾವಾಸ್ಯೆ ದಿನ, ನಿಮಗೆಲ್ಲ ಪಾಸಿಟಿವಿಟಿ ಆಗುತ್ತೆ. ನಿಮಗೆ ತುಂಬ ಒಂದು ಶಕ್ತಿಶಾಲಿಯಾದಂಥ ಫುಲ್ಲು ಪವರ್ ಸಿಗುತ್ತೆ ನಿಮಗೆ. ನಿಮ್ಮ ಪಿತೃಗಳ ಆಶೀರ್ವಾದ, ದೇವರ ಆಶೀರ್ವಾದ ಸಿಗುತ್ತೆ. ಅದರಿಂದ ಈ ರೀತಿ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ಈ ದಿನ ನೀವು ಏನೇ ಪರಿಕ್ರಮ ಮಾಡಲಿ ನೋಡಿ, ಸೋಮವತಿ ಅಮಾವಾಸ್ಯೆ ದಿನ ನೀವೇನೇ ನೀ ನಾನು ಹೇಳಿದ್ದು ತುಳಸಿ ಗಿಡ ಪರಿಕ್ರಮ ಮತ್ತು ಹರಳಿಕಟ್ಟೆ ಪರಿಕ್ರಮ, ಏನು ಹೇಳಿದ್ದೀನಿ ಪಿತೃಗಳ ಪರಿಕ್ರಮ, ಇವೆಲ್ಲ ಮಾಡಿದ್ದು ನಿಮಗೆ ಎಷ್ಟೋ ಸಾವಿರ ಪಟ್ಟು ಸೂರ್ಯಗ್ರಹಣದಲ್ಲಿ ಏನು ಮಾಡ್ತೀರ, ಸೂರ್ಯಗ್ರಹಣ ಹೇಗೋ ಅಷ್ಟು ಪುಣ್ಯ ಫಲ ನಿಮಗೆ ಸಿಗುತ್ತೆ ಈ ಈ ದಿನ ಮಾಡೋ ಅಂಥದ್ದು. ಈ ದಿನ ಮಾಡಿದ್ರೆ ನಿಮಗೆ ಪುಣ್ಯ ಪ್ರಾಪ್ತಿ ಆಗತ್ತೆ, ಅಷ್ಟು ವರ್ಷ ಪುಣ್ಯ ಪ್ರಾಪ್ತಿ ಆಗತ್ತೆ. ಮತ್ತು ವೀಕ್ಷಕರೇ, ಅವತ್ತೇ ಸೂರ್ಯಗ್ರಹಣ ಕೂಡ ಇದೆ. ಸೂರ್ಯಗ್ರಹಣದ್ದು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ತಿಳಿಸ್ಕೊಡ್ತೀನಿ, ಟೈಮಿಂಗ್ಸು ಎಲ್ಲ ಏನು ಮಾಡಬೇಕು ಅಂತ ಎಲ್ಲ ಹೇಳ್ತೀನಿ ನಾನು ನೆಕ್ಸ್ಟ್ ವೀಡಿಯೋಲಿ ವೀಕ್ಷಕರೇ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ನಾನು ನಿಮಗಿನ್ನೂ ಹೊಸ ವಿಷಯಗಳನ್ನ ತೊಗೊಂಡು ಬರ್ತೀನಿ. ನಮಸ್ತೆ.